ಕಮ್ಯುನಿಸ್ಟರು ಅಂದರೆ ಹಿಂದೂ ವಿರೋಧಿಗಳು, ಧರ್ಮದ ವಿರೋಧಿಗಳು. 18ನೇ ಶತಮಾನದಲ್ಲಿ ಕಮ್ಯುನಿಸಂ ಉದಯ ಆದಾಗ ಮೂಲಭೂತವಾಗಿ ಘೋಷಣೆ ಹೊರಡಿದ್ದೇನು ಅಂತಂದರೆ, ಧರ್ಮ ಒಂದು ಅಫೀಮು, ಇಲ್ಲಿನ ಧರ್ಮ ಭಾರತೀಯ ಸಂಸ್ಕೃತಿಯ ಒಂದು ಭಾಗ. ಅಲ್ಲಿನ ಜನ ತೀರ್ಮಾನ ಮಾಡಿದ್ರು ಕಮ್ಯುನಿಸ್ಟರಿಗೆ ಸರಿಯಾಗಿ ಬುದ್ಧಿ ಕಲಿಸಬೇಕು. ಸ್ನೇಹಿತರೆ ನಮಸ್ಕಾರ, Hosadigantha digital ಚಾನೆಲ್ಗೆ ಸ್ವಾಗತ. ಇತ್ತೀಚೆಗೆ ಒಂದು ಹಳೆಯ ಫೋಟೋ ಒಂದು ವೈರಲ್ ಆಗ್ತಾ ಇದೆ. ಅದು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಕಂಡುಬಂದಂತಹ ಒಂದು ಫೋಟೋ. ಏನದು? ಕನ್ಹಯ್ಯ ಕುಮಾರ್ ನೀವೆಲ್ಲರೂ ಕೇಳಿದ್ದೀರಿ. ಒಂದು ಕಾಲದ ಜವಾಹರ್ಲಾಲ್ ನೆಹರು ಯೂನಿವರ್ಸಿಟಿಯ ವಿದ್ಯಾರ್ಥಿ ಮುಖಂಡ, ಪಕ್ಕಾ ಕಮ್ಯುನಿಸ್ಟ್, ಕಮ್ಯುನಿಸ್ಟ್ ಕಟ್ಟಾಳು, ಈಗ ಕಾಂಗ್ರೆಸ್ನ ನಾಯಕ. ಆದರೂ ಕಮ್ಯುನಿಸ್ಟ್ ಚಿಂತನೆಗಳಿಂದ ಆತ ಏನು ದೂರ ಆಗಿಲ್ಲ ಅಂತ ಹೇಳಬೇಕು. ಅವರ ಒಂದು ಹಳೆ ಫೋಟೋ ಈಗ ವೈರಲ್ ಆಗ್ತಾ ಇದೆ. ಸಾಮಾನ್ಯವಾಗಿ ಕಮ್ಯುನಿಸ್ಟರು ಅಂದ ತಕ್ಷಣ ಏನು, ಅವರು ದೇವರನ್ನು ನಂಬುವುದಿಲ್ಲ, ಧರ್ಮ ಒಂದು ಅಫೀಮು ಅಂತ ಹೇಳುವಂಥವ್ರು ಅನ್ನುವಂಥದ್ದನ್ನೆಲ್ಲ ನಾವೆಲ್ಲ ಕೇಳಿದ್ದೇವೆ. ಆದರೆ ಕನ್ಹಯ್ಯ ಕುಮಾರ್ ಅವರ ಈ ಹಳೆ ಫೋಟೋ ನೋಡಿ ಸ್ನೇಹಿತರೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ನಾಮಿನೇಷನ್ ಮಾಡೋದಕ್ಕೂ ಮುಂಚೆ ಕನ್ಹಯ್ಯ ಕುಮಾರ್ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿದಂತಹ ಫೋಟೋ. ಅರೆ ಏನಿದು, ಕಮ್ಯುನಿಸ್ಟರಿಗೂ ದೇವರಿಗೂ ಎಲ್ಲಿಂದೆಲ್ಲಿ ಸಂಬಂಧ, ಗೋಕುಲಾಷ್ಟಮಿಗೂ ಇಮಾಮ್ ಸಾಬಿಗೂ ಏನು ಸಂಬಂಧ ಅಂತ ಕೇಳ್ದಂಗಾಯ್ತಲ್ಲ. ಅದು ಈಗ ಮತ್ತೆ ಯಾಕೆ ವೈರಲ್ ಆಗ್ತಾ ಇದೆ? ಇದೆಲ್ಲ ವಿಚಾರಗಳನ್ನು ಕುರಿತು ನಾನಿವತ್ತು ನಿಮ್ಮ ಜೊತೆ ಮಾತಾಡ್ತೇನೆ ಸ್ನೇಹಿತರೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಕಮ್ಯುನಿಸ್ಟರು ಅಂದರೆ ಹಿಂದೂ ವಿರೋಧಿಗಳು, ಧರ್ಮದ ವಿರೋಧಿಗಳು, ಹಿಂದೂ ದೇವರ ಹೆಸರನ್ನು ಕೇಳಿದ್ರೆ ಆಗೋದಿಲ್ಲ ಅಲ್ವಾ? ಆದರೆ ಈಗ ವೈರಲ್ ಆಗ್ತಾ ಇದೆಯಲ್ಲ ಈ ಫೋಟೋ, ಇದರ ಹಿಂದಿನ ಕರಾಮತಿ ಏನು ಗೊತ್ತಾ? ಕಮ್ಯುನಿಸ್ಟರಾದರೂ ನೀವು ದೈವಭಕ್ತರಾಗಿ ಮುಂದುವರಿಬೇಕು ಇನ್ನು ಮುಂದೆ. ದೈವಭಕ್ತರಾಗದಿದ್ದರೆ ರಾಜಕೀಯದಲ್ಲಿ ನಮಗೆ ಉಳಿಗಾಲ ಇಲ್ಲ ಅನ್ನುವಂಥ ಸಂದೇಶವನ್ನು ಕೊಡುವಂತಹ ಒಂದು ವೈರಲ್ ಫೋಟೋ ಇದು. ಇದಕ್ಕೆ ಪೂರಕವಾಗಿ ಏನು ನಡೀತಾ ಇದೆ ಅಂತ ಹೇಳ್ತೇನೆ. ಕೇರಳದಲ್ಲಿ ಎಲ್ಲ ದೇವಸ್ಥಾನಗಳ ಪೂಜಾ ಕಾರ್ಯಗಳಲ್ಲೂ ಸಹ ಕಮ್ಯುನಿಸ್ಟರು ಭಾಗವಹಿಸಬೇಕು ಅಂತ ಒಂದು ಫರ್ಮಾನನ್ನು ಹೊರಡಿಸಲಾಗಿದೆ CPM ಪಕ್ಷದಿಂದ. ಅದು ಕಳೆದ 2 ವರ್ಷಗಳ ಹಿಂದೆ. ಈಗ ಅದನ್ನು ಕಟ್ಟುನಿಟ್ಟಾಗಿ ಜಾರಿಗೆ ತರಲೇಬೇಕು ಅನ್ನುವಂತಹ ಪಣ ತೊಡ್ತಾ ಇದೆ ಅಲ್ಲಿನ ಆಡಳಿತಾರೂಢ ಕಮ್ಯುನಿಸ್ಟ್ ಪಕ್ಷ. ವೆಸ್ಟ್ ಬೆಂಗಾಲ್ನಲ್ಲಿ CPM ನಾಯಕರು ದುರ್ಗಾ ಪೂಜೆಯಲ್ಲಿ ನಾವೆಲ್ಲರೂ ಕಡ್ಡಾಯವಾಗಿ ಭಾಗವಹಿಸಬೇಕು ಅನ್ನುವಂಥ ತೀರ್ಮಾನವನ್ನು ಕೈಗೊಂಡಿದ್ದಾರೆ. ಅರೆ ಏನಾಯ್ತಿದು? ಕಮ್ಯುನಿಸ್ಟರಿಗೆ ಇದ್ದಕ್ಕಿದ್ದ ಹಾಗೆ ದೈವಭಕ್ತಿ ಮೂಡೋದಕ್ಕೆ ಕಾರಣ ಏನು? ಹೇಗಿದ್ದ ಕಮ್ಯುನಿಸ್ಟರು ಹೇಗಾಗ್ಬಿಟ್ರು?
ಆಶ್ಚರ್ಯ ಆಗ್ತಿದೆ ಅಲ್ಲ? ಕಮ್ಯುನಿಸ್ಟರು 18ನೇ ಶತಮಾನದಲ್ಲಿ ಕಮ್ಯುನಿಸಂ ಉದಯ ಆದಾಗ ಅದು ಮೂಲಭೂತವಾಗಿ ಘೋಷಣೆ ಹೊರಡಿದ್ದೇನು ಅಂತಂದರೆ, ಧರ್ಮ ಒಂದು ಅಫೀಮು. ಚರ್ಚಿನ ದೌರ್ಜನ್ಯಗಳ ವಿರುದ್ಧ ದನಿ ಎತ್ತಿದ ಕಾರ್ಮಿಕ ನಾಯಕರಿಂದ ಹುಟ್ಟಿಕೊಂಡಂತಹ ಕಮ್ಯುನಿಸ್ಟ್ ಸಿದ್ಧಾಂತ ನಂತರದ ದಿನಗಳಲ್ಲಿ ಅದೇ ರೀತಿಯ ಧರ್ಮದ ವಿರೋಧಿಯಾಗಿಯೇ ಎಲ್ಲ ಕಡೆ ಹರಡ್ತು ಸ್ನೇಹಿತರೆ. ಭಾರತಕ್ಕೂ ಅದು ಕಾಲಿಟ್ಟಿದ್ದು ಅದೇ ರೂಪದಲ್ಲಿ. 1925ರಲ್ಲಿ ಕಮ್ಯುನಿಸ್ಟ್ ಪಾರ್ಟಿ ಆಫ್ ಇಂಡಿಯಾ ಶುರುವಾದಾಗ ಇದೇ ಸಿದ್ಧಾಂತಗಳನ್ನೇ ಅದು ಇಟ್ಕೊಂಡಿತ್ತು. ಏನು, ನಮಗೂ ಧರ್ಮಕ್ಕೂ ಸಂಬಂಧ ಇಲ್ಲ, ನಾವೇನಿದ್ರೂ ವಾಸ್ತವಾಂಶದ ಆಧಾರದ ಮೇಲೆ ರಿಯಲಿಸ್ಟಿಕ್ ಆಗಿ ಯೋಚನೆ ಮಾಡುವಂಥವರು, ವಾಸ್ತವವಾದಿಗಳು. ಧರ್ಮವನ್ನು ಇಟ್ಕೊಂಡು ಯಾರು ರಾಜಕೀಯ ಮಾಡ್ತಾರೋ ಅದನ್ನು ನಾವು ವಿರೋಧಿಸೋರು. ವೈಯಕ್ತಿಕವಾಗಿಯೂ ನಮಗೆ ದೇವರು, ದಿಂಡ್ರು, ಧರ್ಮದ ಬಗ್ಗೆ ನಂಬಿಕೆ ಇಲ್ಲ, ಅವೆಲ್ಲವೂ ಬೂಟಾಟಿಕೆ, ಹೀಗೆಯೇ ನಂಬಿಕೊಂಡು ಬಂದವರು. ಆದರೆ ಭಾರತದ ರಾಜಕಾರಣದಲ್ಲಿ ಧರ್ಮ ಹಾಸುಹೊಕ್ಕಾಗಿದೆ. ಭಾರತದಲ್ಲಿ ನಾವು ನಂಬುವಂತಹ ಧರ್ಮ ಪಾಶ್ಚಾತ್ಯರು ನಂಬುವಂತಹ ರಿಲಿಜನ್ ಅಲ್ಲ. ಇಲ್ಲಿನ ಧರ್ಮ ಭಾರತೀಯ ಸಂಸ್ಕೃತಿಯ ಒಂದು ಭಾಗ. ಇದನ್ನು ಕಮ್ಯುನಿಸ್ಟರು ಅರ್ಥ ಮಾಡಿಕೊಳ್ಳಿಕ್ಕೆ ಬಹುಶಃ ಒಂದು 5-6 ದಶಕ ಬೇಕಾಯಿತು. ಅಷ್ಟು ಹೊತ್ತಿಗೆ ಕಮ್ಯುನಿಸ್ಟರ ಸ್ಥಿತಿ ಹೀನಾಯವಾಗೋಯಿತು ಭಾರತದಲ್ಲಿ. ನಾವೆಲ್ಲರೂ ನೋಡ್ಕೊಂಡು ಬಂದಿದ್ದೇವೆ. ಒಂದು ಕಾಲದಲ್ಲಿ ಭಾರತದಲ್ಲಿ 24% ವೋಟ್ಗಳನ್ನು ಪಡಿತಾ ಇದ್ದಂತಹ ಕಮ್ಯುನಿಸ್ಟ್ ಪಕ್ಷ, ಅದರ ಬೇರೆ ಬೇರೆ ಮುಖಗಳು CPI, CPIM, CPIML, ಈ ರೀತಿ ಬೇರೆ ಬೇರೆ ರೂಪದಲ್ಲಿ ಕಮ್ಯುನಿಸ್ಟ್ ಪಕ್ಷಗಳೇ ಹೋಳಾಗಿದ್ವು. ಅವೆಲ್ಲವೂ ಸೇರಿದ್ರೆ 24% ಇರ್ತಾಯಿತ್ತು ಒಂದು ಕಾಲದಲ್ಲಿ. ಆದರೆ ಈಗ 2% ವೋಟ್ ತಗೊಳ್ಳೋದಕ್ಕೂ ಅದು ತಿಣುಕಾಡಬೇಕಾದಂಥ ಪರಿಸ್ಥಿತಿ ಇದೆ. ಯಾಕೆ ಹೀಗಾಯಿತು ಅನ್ನುವಂಥದ್ದನ್ನು ಅವಲೋಕನ ಮಾಡಿಕೊಳ್ತು ಕಮ್ಯುನಿಸ್ಟ್ ಪಕ್ಷ. ಕಮ್ಯುನಿಸ್ಟ್ ಪಕ್ಷದ ಕಮ್ಯುನಿಸ್ಟ್ ರಾಜಕೀಯದ ಅವನತಿ ಆರಂಭ ಆಗಿದ್ದು 90ರ ದಶಕದಲ್ಲಿ ಅನ್ನುವಂಥದ್ದನ್ನು ಕಂಡುಕೊಳ್ತು. ಯಾವಾಗ ರಾಮ ಮಂದಿರ ಆಂದೋಲನ ದೇಶದಲ್ಲಿ ಹೆಚ್ಚಾಯಿತೋ ಆಗ ಭಾರತದಲ್ಲಿ ಹಿಂದುತ್ವದ ಅಲೆ ಕಾಣಿಸ್ಕೊಳ್ತು. ಹಿಂದುತ್ವದ ಅಲೆ ಯಾವಾಗ ಕಾಣಿಸ್ಕೊಳ್ತೋ ಭಾರತೀಯ ಜನತಾ ಪಕ್ಷ ಕೂಡ ಪ್ರಬಲವಾಗಿ ಬೆಳೀತಾ ಬಂತು. ಯಾವಾಗ BJP ಬೆಳೀತಾ ಬಂತೋ ಆಗ ಕಮ್ಯುನಿಸ್ಟ್ ಪಕ್ಷ ನಿಧಾನವಾಗಿ ನೆಲ ಕಚ್ಚೋದಕ್ಕೆ ಶುರುವಾಯಿತು. 34 ವರ್ಷಗಳ ಸುದೀರ್ಘ ಆಡಳಿತ ಮಾಡಿದಂಥ ವೆಸ್ಟ್ ಬೆಂಗಾಲ್ನಲ್ಲಿ ಕಮ್ಯುನಿಸ್ಟ್ ಪಕ್ಷ ಇವತ್ತು 3-4ನೇ ಸ್ಥಾನಕ್ಕೆ ಹೋಗಿದೆ. ತ್ರಿಪುರಾದಲ್ಲಿ ನಿರಂತರವಾಗಿದ್ದ ಆಡಳಿತ ನಡೆಸಿದಂತಹ ಕಮ್ಯುನಿಸ್ಟ್ ಪಕ್ಷ ಇವತ್ತು ಹೇಳ ಹೆಸರಿಲ್ಲದಂತಹ ಆಗಿದೆ. ಹಾಗಾಗಿ ಕೇರಳದಲ್ಲೂ ಕೂಡ ಈಗ ಕಮ್ಯುನಿಸ್ಟ್ ಪಕ್ಷ ಎಚ್ಚೆತ್ತುಕೊಂಡು ಬಿಟ್ಟಿದೆ. ಸೊ ಇದೆಲ್ಲ ಹೇಗಾಯಿತು? ಕಮ್ಯುನಿಸ್ಟರ ಅವನತಿ ಯಾಕೆ ಆಯಿತು ಹಾಗಾದರೆ?
ಇದಕ್ಕೆ ಕಾರಣ ಸ್ಪಷ್ಟ ಸ್ನೇಹಿತರೆ, ಕಮ್ಯುನಿಸ್ಟರ ಗೋಸುಂಬೆತನ. ಧರ್ಮ ಅಫೀಮು ಅಂತ ಹೇಳುವಂಥವರು ಇಸ್ಲಾಂ ಮತಾಂಧರನ್ನು ತೊಡೆ ಮೇಲೆ ಕೂರಿಸ್ಕೊಂಡು ಮುದ್ದು ಮಾಡ್ತಾರೆ. CAA ಇರ್ಬೋದು, ಆರ್ಟಿಕಲ್ 370 ಇರ್ಬೋದು, ಅಥವಾ ಯಾವುದೇ ಸ್ಥಳೀಯ ಸಮಸ್ಯೆಗಳಿರ್ಬೋದು, ವಕ್ಫ್ ಇರ್ಬೋದು, ಯಾವುದೇ ವಿಚಾರದಲ್ಲಿ ಮೊದಲಿನಿಂದಲೂ ಇಸ್ಲಾಂ ಮತಾಂಧರ ಪರವಾಗಿಯೇ ಕೆಲಸ ಮಾಡ್ತಾ ಬಂದರೆ ಹೊರತು ಒಟ್ಟಾರೆ ಅದನ್ನು ಒಂದು ದೇಶದ ಸಮಸ್ಯೆ ಅನ್ನುವಂಥದ್ದಾಗಲಿ ರಾಷ್ಟ್ರೀಯತೆಯ ದೃಷ್ಟಿಯಿಂದಾಗಲಿ ಕಮ್ಯುನಿಸ್ಟರು ಯಾವತ್ತೂ ನೋಡಲೇ ಇಲ್ಲ. ಆ ಕಾರಣಕ್ಕಾಗಿ ಕಮ್ಯುನಿಸ್ಟರು ಹಿಂದೂಗಳ ಬೆಂಬಲವನ್ನು ನಿಧಾನವಾಗಿ ಕಳ್ಕೊಳ್ತಾ ಬಂದರು. ಹಿಂದೂ ಧಾರ್ಮಿಕತೆಯನ್ನು ವಿರೋಧಿಸೋದು, ಆದರೆ ಮುಸ್ಲಿಂ ಧಾರ್ಮಿಕತೆಗೆ ಪ್ರಿಯಾರಿಟಿ ಕೊಡುವಂಥದ್ದು. ಎಕ್ಸಾಂಪಲ್ ಹೇಳ್ತೇನೆ. ಕೇರಳದಲ್ಲಿ ಕಳೆದ 3 ವರ್ಷಗಳ ಹಿಂದೆ ಅನಿಸುತ್ತೆ, ಒಂದು ಗೌರ್ಮೆಂಟ್ ಸ್ಕೂಲ್ನಲ್ಲಿ ಒಂದು ಇಫ್ತಾರ್ ಕೂಟವನ್ನು ಆಯೋಜನೆ ಮಾಡೋದಕ್ಕೆ ಅವಕಾಶ ಕೊಟ್ಟರು. ಗೌರ್ಮೆಂಟ್ ಸ್ಕೂಲೆಲ್ಲ ಮುಗಿದ ಮೇಲೆ ಅಲ್ಲಿ ಬಂದರು ಒಂದಷ್ಟು ಜನ, ಅಲ್ಲಿ ಇಫ್ತಾರ್ ಕೂಟವನ್ನು ಮಾಡಿದ್ರು, ಅಲ್ಲಿ ಹೋದರು. ಅದಾದಮೇಲೆ ಅಲ್ಲಿನ ಒಂದಷ್ಟು ಹಿಂದೂಗಳು ಏನು ಮಾಡಿದ್ರು, ನಮಗೆ ಗಣಪತಿ ಹೋಮ ಮಾಡಲಿಕ್ಕೆ ಅವಕಾಶ ಕೊಡಿ ಅಂತ ಕೇಳಿದ್ರು. No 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 no, ಹೆಂಗೆ ಕೊಡೋಕ್ಕಾಗುತ್ತೆ, ನಮ್ಮದು ಜಾತ್ಯತೀತ ಸರ್ಕಾರ, ಹಿಂದೂ ಹೋಮ ಮಾಡೋದು ಅಂದರೆ ಏನು, ಕೊಡೋದಿಲ್ಲ. ಅಲ್ಲಿನ ಜನ ತೀರ್ಮಾನ ಮಾಡಿದ್ರು ಕಮ್ಯುನಿಸ್ಟರಿಗೆ ಸರಿಯಾಗಿ ಬುದ್ಧಿ ಕಲಿಸಬೇಕು ಅಂತ. ಮತ್ತೊಂದು ಕಡೆ ಲವ್ ಜಿಹಾದ್ ಅಥವಾ ವಕ್ಫ್ ಯಾವುದೇ ವಿಚಾರದಲ್ಲಿ ಅಲ್ಲಿನ ಕಮ್ಯುನಿಸ್ಟ್ ಸರ್ಕಾರ ಇಸ್ಲಾಂ ಮತಾಂಧರ, ಇಸ್ಲಾಂ ಮೌಲ್ವಿಗಳ ಮಾತಿಗೆ ಬೆಲೆ ಕೊಡ್ತೇ ಹೊರತು ಹಿಂದೂಗಳಿಗಾಗಲಿ ಕ್ರಿಶ್ಚಿಯನ್ರಿಗಾಗಲಿ ಅನ್ಯಾಯ ಆಗಿದೆ ಅನ್ನೋದನ್ನು ಒಪ್ಕೊಳ್ಳೋಕ್ಕೂ ರೆಡಿ ಇಲ್ಲ. ಹಾಗಾಗಿ ಅಲ್ಲಿ ಕ್ರಿಶ್ಚಿಯನ್ನರ ಬೆಂಬಲವೂ ಕಡಿಮೆ ಆಗ್ತಾ ಬಂತು, ಹಿಂದೂಗಳ ಬೆಂಬಲವೂ ಕಡಿಮೆ ಆಗ್ತಾ ಇದೆ ಅಂತ ಗೊತ್ತಾಗ್ತಿದ್ದಾಗಲೇ ಕೇರಳ ಕಮ್ಯುನಿಸ್ಟರು ಈಗ ಎಚ್ಚೆತ್ಕೊಂಡು ಬಿಟ್ಟಿದ್ದಾರೆ. ನೀವು ನೋಡಬೇಕೀಗ ಕೇರಳದಲ್ಲಿ ಎಲ್ಲ ಕಮ್ಯುನಿಸ್ಟ್ ನಾಯಕರು, ಸ್ಥಳೀಯ ನಾಯಕರು ಸಹ ದೇವಸ್ಥಾನದ ಧಾರ್ಮಿಕ ಆಚರಣೆಗಳಲ್ಲಿ ಭಾಗವಹಿಸೋದೇನು, ಹಣೆಗೆ ತಿಲಕ ಇಡೋದೇನು, ಧಾರ್ಮಿಕ ರಥಗಳನ್ನು ಎಳೆಯೋದೇನು. ನಿಜವಾಗ್ಲೂ ಕಮ್ಯುನಿಸ್ಟರಿಗೆ ಹಾಗಾದರೆ ಹಿಂದೂ ಧರ್ಮದ ಬಗ್ಗೆ ಅಷ್ಟೊಂದು ಗೌರವ ಹುಟ್ಟುಬಿಡ್ತಾ? ಖಂಡಿತ ಇಲ್ಲ. ಅಲ್ಲಿನ ದೇವಸ್ವಂ ಮಂಡಳಿಗಳಲ್ಲಿ ತಮ್ಮ ಸ್ಥಾನವನ್ನು ಪಡೆಯೋದಕ್ಕಾಗಿ ಇಲ್ಲಿ ಮುಜರಾಯಿ ಇಲಾಖೆಯಲ್ಲಿ ಏನು ತಮ್ಮ ಹಿಡಿತ ಸಾಧಿಸಬೇಕು ಅಂತ ಹೊರಟಿದೆಯಲ್ಲ ಗೌರ್ಮೆಂಟು, ಅದೇ ರೀತಿ ಅಲ್ಲೂ ಕೂಡ ದೇವಸ್ವಂ ಮಂಡಳಿಗಳಿಗೆ ನೇಮಕ ಮಾಡ್ತಾರೆ ಒಂದಷ್ಟು ಜನನ್ನ, ಪ್ರೈವೇಟ್ ವ್ಯಕ್ತಿಗಳನ್ನು, ಧರ್ಮದಲ್ಲಿ ನಂಬಿಕೆ ಇರೋರನ್ನ, ಅದರಲ್ಲೂ ಹಿಂದೂ ಧರ್ಮದಲ್ಲಿ ನಂಬಿಕೆ ಇರೋರನ್ನ. ಹಾಗೆ ನಟಿಸ್ತಾ ಇದ್ದಾರೆ ಕಮ್ಯುನಿಸ್ಟರು ಈಗ ಕೇರಳದಲ್ಲಿ. ನಮಗೂ ಹಿಂದೂ ಧರ್ಮದ ಮೇಲೆ ನಂಬಿಕೆ ಇದೆ, ನಾವು ಹಿಂದೂ ಧರ್ಮದ ಆಚರಣೆಯನ್ನು ಮಾಡ್ತೀವಿ ಅಂತ. ಯಾಕೆ ಅಂತಂದರೆ ಆ ದೇವಸ್ಥಾನದ ಮೇಲೆ ಹಿಡಿತ ಸಾಧಿಸೋದಕ್ಕೆ. ಕಮ್ಯುನಿಸ್ಟರಿಗೆ ಅರ್ಥ ಆಗಿದೆ, ಹಿಂದೂ ಧರ್ಮವನ್ನು ಬಿಟ್ಟು ಭಾರತದಲ್ಲಿ ರಾಜಕೀಯ ಮಾಡಲಿಕ್ಕೆ ಆಗೋದಿಲ್ಲ. ಆ ಕಾರಣಕ್ಕಾಗಿ ಈ ಎಲ್ಲ ನಾಟಕಗಳನ್ನು ಶುರು ಮಾಡಿದ್ದಾರೆ.
ಭಾರತದಲ್ಲಷ್ಟೇ ಯಾಕೆ, ಕಮ್ಯುನಿಸ್ಟ್ ಪಕ್ಷ ಇವತ್ತು ಜಗತ್ತಿನ ಎಲ್ಲೂ ಇಲ್ಲ. ಚೀನಾ ಕಮ್ಯುನಿಸ್ಟ್ ದೇಶ ಅಂತ ಹೇಳ್ಕೊಳ್ಳುತ್ತೆ. ಇವತ್ತು ಚೀನಾದ ಒಟ್ಟಾರೆ GDPಯಲ್ಲಿ 60% ಪ್ರೈವೇಟ್ ಸೆಕ್ಟರ್ನಿಂದ ಬರುವಂಥದ್ದು, ಅಂದರೆ ಬಂಡವಾಳಶಾಹಿಗಳಿಂದ ಬರುವಂಥದ್ದು. ಹಾಗಾಗಿ ಚೀನಾ ಮೇಲ್ನೋಟಕ್ಕೆ ಕಮ್ಯುನಿಸ್ಟ್ ಅಂತ ಹೇಳ್ಕೊಂಡ್ರೂ ಕೂಡ ಅಲ್ಲಿ ಯಾವುದೇ ಕಮ್ಯುನಿಸ್ಟ್ ಸಿದ್ಧಾಂತಗಳು ಇವತ್ತು ಉಳಿದಿಲ್ಲ. ರಷ್ಯಾ ಕೂಡ ಹಾಗೆಯೇ, ಅದೊಂದು ಸರ್ವಾಧಿಕಾರದ ದೇಶವಾಗಿ ಮಾರ್ಪಟ್ಟುಬಿಟ್ಟಿದೆ. 1990ರಲ್ಲೇ ಆಗಿನ ಕಮ್ಯುನಿಸ್ಟ್ ಸೋವಿಯತ್ ರಷ್ಯಾ ಯಾವಾಗ ಕುಸಿತ ಕಂಟೋ ಆಗಲೇ ಕಮ್ಯುನಿಸಮ್ನ ಪತನ ಆರಂಭ ಆಗ್ಬಿಡ್ತು. ಲೆನಿನ್ ಗ್ರಾಡ್ ಅನ್ನುವಂಥ ನಗರವನ್ನು ಸೇಂಟ್ ಪೀಟರ್ಸ್ಬರ್ಗ್ ಅಂತ ಬದಲಾಯಿಸ್ಬಿಟ್ರು ಆವಾಗ 90ರ ದಶಕದಲ್ಲಿ. ಛಿದ್ರ ಛಿದ್ರವಾಗ್ಬಿಡ್ತು communist Russia. Bulgaria, Romania, Czechoslovakia, ಎಷ್ಟೊಂದು ದೇಶಗಳು ಎಲ್ಲವೂ ಸಹ ಕಮ್ಯುನಿಸಮ್ನಿಂದ ಹೊರಕ್ಕೆ ಬಂದ್ಬಿಟ್ರು. ಈಗ ಉಳಿದಿರೋದು ಚೀನಾ ಮಾತ್ರ. ಹಾಗೋದರೆ ಒಂದಷ್ಟು ಮಟ್ಟಿಗೆ ನಾರ್ತ್ ಕೊರಿಯಾ, ಕ್ಯೂಬಾ ಒಂದಷ್ಟು ದೇಶಗಳು. ನಾರ್ತ್ ಕೊರಿಯಾ ಮತ್ತು ಕ್ಯೂಬಾದಲ್ಲಿ ಕಮ್ಯುನಿಸ್ಟ್ ಸಿದ್ಧಾಂತಗಳಿಂದಾಗಿ ಅಲ್ಲಿನ ಜನ ಪಡ್ತಿರುವಂಥ ಪಾಡಂತೂ ಹೇಳೋಕ್ಕೆ ಆಗೋದಿಲ್ಲ ಸ್ನೇಹಿತರೆ. ಬೀಜಿಂಗ್ನಲ್ಲಿ ಬಿಸಿಲಾದರೆ ಇಲ್ಲಿ ಗಾಳಿ ಬೀಸ್ಕೋತಾರೆ ಕಮ್ಯುನಿಸ್ಟರು, ಮಾಸ್ಕೋದಲ್ಲಿ ಮಳೆ ಬಂದರೆ ಇಲ್ಲಿ ಛತ್ರಿ ಹಿಡಿತಾರೆ ಅನ್ನುವಂಥ ಒಂದು ಮಾತಿತ್ತು ಒಂದು ಕಾಲದಲ್ಲಿ. ಚೀನಾ ವಿಚಾರವಾಗಿ ಈಗಲೂ ಹಾಗೆ ನಡ್ಕೋತಾರೆ ಕೆಲವು ಸಂದರ್ಭಗಳಲ್ಲಿ ಭಾರತೀಯ ಕಮ್ಯುನಿಸ್ಟರು. ಆದರೆ ಚೀನಾ ಕಮ್ಯುನಿಸಮ್ಗೂ ನಮ್ಮ ಭಾರತೀಯ ಕಮ್ಯುನಿಸ್ಟರಿಗೂ ಇರುವಂಥ ವ್ಯತ್ಯಾಸಗಳನ್ನ ನೋಡಿ. ಚೀನಾ ಅಲ್ಲಿನ ಇಸ್ಲಾಂ ಧರ್ಮ ತಲೆ ಎತ್ತೋಕೆ ಬಿಟ್ಟಿಲ್ಲ, ಅಲ್ಲಿನ ಮಸೀದಿಗಳನ್ನು ಒಡೆದು ಹಾಕ್ತು. ಮೊಹಮ್ಮದ್ ಅಂತ ಹೆಸರಿಟ್ಕೊಳ್ಳೋ ಹಾಗೆ ಇಲ್ಲ ಅಲ್ಲಿನ ಚೀನಾ ಮುಸ್ಲಿಮರು. ಮುಸ್ಲಿಂ ಅಂತ ತೋರಿಸ್ಕೊಳ್ಳುವಂಥ ಯಾವ ಪ್ರಯತ್ನವನ್ನು ಅಲ್ಲಿ ಅವ್ರು ಮಾಡೋ ಹಾಗೆ ಇಲ್ಲ, ಹತ್ತಿಕ್ಕಿಬಿಟ್ಟಿದೆ. ಆದರೆ ಭಾರತದ ಕಮ್ಯುನಿಸ್ಟರು ಏನು ಮಾಡಿದ್ರು? ಜಾತ್ಯತೀತತೆಯ ಹೆಸರಿನಲ್ಲಿ ಇಸ್ಲಾಮಿನ ತುಷ್ಟೀಕರಣವನ್ನು ಮಾಡಿದ್ರು. ರಾಷ್ಟ್ರೀಯತೆಗೆ ಧಕ್ಕೆ ತರುವಂಥದ್ದಿದ್ರೂ ಕೂಡ ಇಸ್ಲಾಂ ಮತಾಂಧರ ಜೊತೆ ಕೈ ಜೋಡಿಸಿದ್ರು ಓಟಿಗಾಗಿ. ಯಾವಾಗ ಇದು ಅತಿ ಆಯಿತೋ ಭಾರತದ ಹಿಂದೂಗಳಿಗೂ ಅನ್ಸೋಕೆ ಶುರುವಾಯಿತು, ಕಮ್ಯುನಿಸ್ಟರದು ಅತಿ ಆಗ್ತಾ ಇದೆ. ಇದನ್ನು ಮನಗಂಡಂತಹ ಕಮ್ಯುನಿಸ್ಟ್ ನಾಯಕರು ಈಗ ದೇವರ ಬಗ್ಗೆ, ಹಿಂದೂ ಧರ್ಮದ ಬಗ್ಗೆ ತಮಗೆ ಶ್ರದ್ಧೆ ಇದೆ ಎನ್ನುವಂಥ ನಾಟಕವನ್ನು ಶುರು ಮಾಡಿದ್ದಾರೆ. ಇಂಥ ನಾಟಕ ಭಾರತದಲ್ಲಿ ಬಹಳ ದಿನ ನಡೆಯೋಲ್ಲ. ನಿಜವಾದ ದೈವ ಭಕ್ತರು ಯಾರಿದ್ದಾರೋ, ನಿಜವಾದ ಹಿಂದೂ ಧರ್ಮದ ಹಿತೈಷಿಗಳು ಯಾರಿದ್ದಾರೋ ಅದನ್ನು ಅರ್ಥ ಮಾಡಿಕೊಳ್ಳುವಷ್ಟರ ಮಟ್ಟಿಗೆ ಭಾರತದ ಸಮಾಜ ಈಗ ಪ್ರಬುದ್ಧವಾಗಿದೆ ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳಲೇಬೇಕಾಗುತ್ತೆ.